ನನ್ನ ಹೆಸರು ನಾರಾಯಣಪ್ಪ ಅಂತ. ನಾನೊಬ್ಬ ದಲಿತ ಮುಖಂಡ ಅಂತ ಅನ್ನೋದಕ್ಕಿಂತ ಒಬ್ಬ ಹಿರಿಯ ನಾಗರಿಕ. ಇಲ್ಲಿನ ಜನಗಳೇನು ಮಾಡ್ತಾ ಇದ್ದಾರೆ ಅಂತಂದರೆ, ಕೆಲವರು ಸವರ್ಣೀಯರು ನೋಡಿ, ಈಗ ನಮ್ಮ ಒಬ್ಬ ದಲಿತ ಮಹಿಳೆಯನ್ನು ಅಲ್ಲೇ ಅವರು ನಮ್ಮ ಅಕ್ಕನೇ ಆಗಬೇಕು, ಅವ್ರನ್ನ ಇಲ್ಲಿ ಮಣ್ಣು ಮಾಡಿದರೆ ಇದು ನಮ್ಮದೇ ಜಮೀನು ಅಂತ ಹೇಳ್ಬಿಟ್ಟು ಈಗ ಬಂದು ಕೇವಲ ಸ್ವಲ್ಪ ಒಂದು 4 ಬಕೆಟ್ ಮಣ್ಣು ಹಾಕ್ಬಿಟ್ಟು ಒಂದು ಕಲ್ಲು ಇಟ್ಬಿಟ್ಟು ಆ ಒರಿಜಿನಲ್ ಸ್ಮಶಾನ ಎಲ್ಲಿದೆ ಅದನ್ನು ಬಿಟ್ಬಿಟ್ಟು ಅದು ನಮಗೆ ಜಾಗ ಸೇರಿದ್ದು ಅಂತ ಹೇಳ್ಬಿಟ್ಟು, ಅದೇ ರೀತಿ ಸುಮಾರು ವರ್ಷಗಳಿಂದ ಈ ದಲಿತ ಸಮುದಾಯದವರು ಇಲ್ಲಿ ಮಣ್ಣು ಮಾಡ್ತಾ ಇರೋದು ಅನೇಕ ಒಂದು ಸ್ಮಶಾನಗಳನ್ನು ಕೂಡ JCB ತಂದು ಒಂದು ಪಕ್ಕಕ್ಕೆ ತಳ್ಳಿಬಿಟ್ಟಿದ್ದಾರೆ. ಇದು ಒಂದು ಅಮಾನವೀಯ ಕೃತ್ಯ. ಇದು ನಾವೆಲ್ಲ ಖಂಡಿಸ್ತಾ ಇದ್ದೀವಿ. ಮತ್ತು ಇದು ಯಾರು ಮಾಡಿದ್ದಾರೆ ಅವ್ರ ಮೇಲೆ ಸರ್ಕಾರದ ಅಧಿಕಾರಿಗಳಾಗಲಿ ಮತ್ತು ಸಂಬಂಧಪಟ್ಟವರಾಗಲಿ ಕಾನೂನು ಪ್ರಕಾರವಾಗಿ ಕ್ರಮ ಕೈಗೊಳ್ಳಬೇಕು. ಮತ್ತು ಹೈಕೋರ್ಟ್ ಆದೇಶದ ಪ್ರಕಾರ ಈ ಸ್ಮಶಾನ ಒತ್ತುವರಿ ಆಗಿರೋದು, ಊರು ಒತ್ತುವರಿ ಆಗಿರೋದು ಮತ್ತು ಇಲ್ಲಿ ದಲಿತರಿಗಾಗಿರೋ ಅನ್ಯಾಯನ ಸರಿಪಡಿಸ್ಬೇಕು ಅಂತೇಳ್ಬಿಟ್ಟು 2 ತಿಂಗಳೊಳಗಡೆ ಎಲ್ಲ ನಾಗರಿಕ ಸೌಲಭ್ಯ ಕೊಡಬೇಕು ಅಂತ ಕೂಡ ಒಂದು ಆರ್ಡರ್ ಆಗಿದೆ. ಆದರೆ ಅಧಿಕಾರಿಗಳು ಇಲ್ಲಿ ನೋಡಬೇಕಿಲ್ಲಿ ಎಲ್ಲ ಮರಳು ದಂಧೆ ನಡೆಯುತ್ತೆ, ಇದು ಸ್ಮಶಾನದಲ್ಲಿ ಒತ್ತುವರಿ ಆಗಿದೆ, ಅವ್ರಿಗಿಷ್ಟ ಬಂದ ರೀತಿಯಲ್ಲಿ ಈ ದಲಿತರು ಮತ್ತು ದಲಿತರ ಹೆಣ್ಮಕ್ಳನ್ನೆಲ್ಲ ಎದುರಿಸ್ಕೊಂಡು ಈ ಥರ ಎಲ್ಲ ಕೃತ್ಯಗಳೆಲ್ಲ ಮಾಡ್ತಾ ಇದ್ದಾರೆ. ನಾವು ಸುಮಾರು ವರ್ಷಗಳಿಂದ ಎಲ್ಲ ಅಧಿಕಾರಿಗಳಿಗೂ ನಾವು ಎಷ್ಟೇ ಮನವಿಗಳು ಸಲ್ಲಿಸಿದ್ರು ಸಹ ಯಾರೂ ಸ್ಪಂದಿಸ್ತಾ ಇಲ್ಲ. ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೀವಿ, PDO ಅಂತೂ ಅಸಲು ಈ ಕಡೆ ಬರೋದೇ ಇಲ್ಲ. ಊರಿನ ಸಮಸ್ಯೆಗಳು ಅವ್ರಿಗೇನು ಬೇಕಾಗಿಲ್ಲ. ತಾಲೂಕ್ ಪಂಚಾಯತಿ ಪ್ರತಿಯೊಬ್ಬರಿಗೂ ಇಂಥವ್ರ ಕಡೆ ನಾವು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಸ್ಪಂದಿಸಿದ್ದೀವಿ. ಆದರೆ ಯಾರೂ ಇದನ್ನು ಮಾಡ್ತಾ ಇಲ್ಲ. ಆದರೆ ದಲಿತರ ಮೇಲೆ ದೌರ್ಜನ್ಯ ಅಂತೂ ನಡೀತಾನೇ ಇದೆ. ಇದು ನಿರಂತರವಾಗಿ ನಡೀತಾ ಇದೆ ಸುಮಾರು ವರ್ಷಗಳಿಂದ.
ಸರ್, ಪೊಲೀಸ್ ಸ್ಟೇಷನ್ಗೆ ನೀವೇನು ದೂರು ಕೊಡ್ತಾ ಇಲ್ವಾ? ಯಾಕೆ ಪೊಲೀಸರು ಸ್ಪಂದಿಸ್ತಾ ಇಲ್ವಾ?
ಸರ್, ಪೊಲೀಸ್ ಸ್ಟೇಷನ್ಗೆ ವಾರಕ್ಕೆ 2 ಸಾರಿ ದೂರುಗಳು ಕೊಟ್ಟರು ಅವರು ಸ್ಪಂದಿಸ್ತಾ ಇಲ್ಲ. ಒಂದೇ ಒಂದು ಎಕ್ಸಾಂಪಲ್ ಕೊಡೋದಾದರೆ, ನಾನು ರೀಸೆಂಟಾಗಿ ಒಂದು ನಾಗರಿಕರ ಪರವಾಗಿ ಒಂದು ಕಂಪ್ಲೇಂಟ್ ಕೊಟ್ಟೆ. ಅದನ್ನು ಎಲೆಕ್ಷನ್ನು ಅಂತ ಹೇಳ್ಬಿಟ್ಟು ಇಷ್ಟು ತನಕ ಪಾಪ 80 ವರ್ಷದ ಬದುಕಿಗೆ ಇಷ್ಟು ತನಕ ಕರೆದಿಲ್ಲ. ನಂದೇ ಸ್ವಂತ ಕಂಪ್ಲೇಂಟು, ಸ್ವಾಮಿ ಈ ಥರ ನನ್ನ ನಿವೇಶನದಲ್ಲಿ ಟ್ರ್ಯಾಕ್ಟರ್ ನಿಲ್ಲಿಸ್ಕೊಂಡಿದ್ದಾರೆ, ತಿಪ್ಪೆ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಕೊಟ್ಟು 5 ಸಾರಿ ಕೊಟ್ಟಿದ್ದೀನಿ. SP ಕೊಟ್ಟಿದ್ದೀನಿ, DYSP ಕೊಟ್ಟಿದ್ದೀನಿ, ಸರ್ಕಲ್ ಇನ್ಸ್ಪೆಕ್ಟರ್ ಕೊಟ್ಟಿದ್ದೀನಿ, ಸಬ್ ಇನ್ಸ್ಪೆಕ್ಟರ್ಗೆ 4 ಸಾರಿ ಕೊಟ್ಟಿದ್ದೀನಿ ಸ್ವಾಮಿ. ನನಗೆ ಹೈಕೋರ್ಟ್, ನನಗೆ ಗೌರಿಬಿದನೂರು ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇದೆ, ಏನು ಹಾಕ್ಬಾರ್ದು ಅಲ್ಲಿ, ಅಲ್ಲಿ ಯಾರು ಮಾರಬಾರ್ದು ಅಂತ. ಆದರೂ ಸಹ ಮಂಚೇನಹಳ್ಳಿ ಪೊಲೀಸ್ನವರು ಇವರು ಕಂಟೆಂಪ್ಟ್ ಕೇಸ್ ಹಾಕಿ ಅಂತ ಹೇಳ್ತಾರೆ. ನಾನು ಇವಾಗಲೇ ಇದರಲ್ಲಿ ನನ್ನ ಪೆನ್ಷನಲ್ಲಿ ನಾನು ಇಷ್ಟು ಕಷ್ಟಪಟ್ಕೊಂಡು ಓಡಾಡ್ತಾ ಇದ್ದೀನಿ. ನನ್ನ ಜಮೀನಲ್ಲಿ ನನಗೆ ಈ ಖಾತಾ ಇದೆ, ಸ್ಕೆಚ್ ಇದೆ, ದಾಖಲೆಗಳಿದೆ. ನಮ್ಮ ಪಿತ್ರಾರ್ಜಿತ ಆಸ್ತಿ ಅದು, ಅವ್ರಿಗೇನೂ ಇಲ್ಲ. ದೊಡ್ಡ ದೊಡ್ಡ 150 ಅಡಿ, 170 ಅಡಿ ಈ ಥರ ಇದೆಲ್ಲ ಕೊಟ್ಕೊಂಡು ಪಂಚಾಯತಿಯವರು ಈ ಥರ ಅಕ್ರಮವಾಗಿ ಮಾಡಿದ್ದಾರೆ. ಇದು ಎಲ್ಲರಿಗೂ ನೋಟಿಸ್ಗೂ ತೊಗೊಂಡು ಬಂದಿದ್ದೀವಿ. ಇವ್ರು ಯಾರು ಏನೂ ಮಾಡ್ತಾ ಇಲ್ಲ. ಮಂಚೇನಹಳ್ಳಿ ಪೊಲೀಸ್ನವರು ಯಾವುದೇ ರೀತಿಯಾದ ಸೂಕ್ತ ಕ್ರಮ ಅಂತೂ ಕೈಗೊಳ್ಳಲ್ಲ ದಲಿತರ ಮೇಲೆ.
ಸೊ ಅಧಿಕಾರಿಗಳಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಕ್ಕಂಥ ನಿಮ್ಮ ಗ್ರಾಮ ಮತ್ತು ದಲಿತರು.
ಪೂರ್ತಿ ದಲಿತರು, ಇದು ಒಂದೇ ಕಮ್ಯುನಿಟಿ ಇರೋ ದಲಿತರು ನಾಲ್ಕು ಪಕ್ಕಗಳಲ್ಲಿ ಇವರು ಮನೆಗಳು ಕಟ್ಕೊಂಡಿದ್ದಾರೆ ಅವ್ರವ್ರ ಸ್ವಂತ ಜಮೀನುಗಳಲ್ಲಿ. ಆ ಸ್ವಂತ ಜಮೀನುಗಳಲ್ಲಿ ಮನೆಗಳು ಕಟ್ಕೊಂಡಿದ್ರು ಸಹ ಇವರು ಇವ್ರನ್ನೆಲ್ಲ ಬಿಡ್ತಾ ಇಲ್ಲ. ಯಾವುದೋ ಒಂದು ಕಿರುಕುಳ, ಹೆಂಗಸರನ್ನೆಲ್ಲ ಕೆಟ್ಟದಾಗಿ ಮಾತಾಡೋದು, ಆಯಿತಾ, ಈ ಯುವಕರಿಗೆ ಭಯ ಇಡೋದು, ಕೇಸ್ ಹಾಕೋದು, ಆಗ ತೆಂಗಿನಕಾಯಿ ಕೀಳ್ತಾ ಇದ್ದೀವಿ, ಅದನ್ನು ಕೀಳ್ತಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಎಲ್ಲ ಕೇಸುಗಳು ಹಾಕೋದು. ಸ್ವಾಮಿ, ನನಗೀಗ 65 ವರ್ಷ, ನಾನು ತೆಂಗಿನ ಮರ ಹತ್ತಕ್ಕಾಗುತ್ತಾ? ಅವ್ರ ಮನೆ ಅಡಿಕೆ ಕೀಳೋಕ್ಕಾಗುತ್ತಾ? ನಾನು ಅಡಿಕೆ ಕಿತ್ತಿದ್ದೀನಿ, ನಾನು ತೆಂಗಿನ ಮರ ಕಿತ್ತಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಸುಳ್ಳು ಕೇಸನ್ನು ದಾಖಲಾಕಿ 8 ವರ್ಷಗಳಿಂದ ಓಡಾಡಿಸಿದ್ದಾರೆ. ಪಾಪ ಇವರೆಲ್ಲ ಕೂಲಿ ಮಾಡಿ ನ್ಯಾಯಾಲಯಕ್ಕೆ ದುಡ್ಡು ಹೊಂದಿಸ್ತಾ ಇದ್ದಾರೆ. ಆದರೂ ಕೇಸಿಗೆ ಬರದೆ ಮತ್ತೆ ಕೇಸ್ ನಾನ್ ಕಂಟೆಸ್ಟೆಡ್ ಅಂತ ಡಿಸ್ಮಿಸ್ ಆಗಿ ಈಗ ಹೊಸದಾಗಿ ಇನ್ನೊಂದು ಮಿಸ್ಲೇನಿಯಸ್ಸು ಯಾರೋ ಸತ್ತೋಗಿದ್ರು ನಾವಾಗಲಿಲ್ಲ ಅಂತೇನೋ ಸುಳ್ಳು ಭರವಸೆಗಳನ್ನ ಕೊಟ್ಟಿದ್ದಾರೆ ಕೋರ್ಟ್ಗೆ. ಸುಳ್ಳು, ಎಲ್ಲ ಸುಳ್ಳು ದಾಖಲೆಗಳೇ. ಆಮೇಲೆ ನಮ್ಮದು ಹಕ್ಕು ನಿವೃತ್ತಿ ಅಂತ ಹೇಳ್ಬಿಟ್ಟು 4 ಜನ ಅಣ್ಣ ತಮ್ಮಂದರು 1 ಎಕರೆ ಜಮೀನನ್ನು, ಸರ್ಕಾರದ ಜಮೀನನ್ನು ಕಬಳಿಸಿರೋದಕ್ಕೆ ಒಂದು ಹಕ್ಕು ನಿವೃತ್ತಿ ಪತ್ರ ಅಂತ ಒಂದು ಪಂಚಾಯತಿಗೆ ಬರೆದು ದೊಡ್ಡ ದೊಡ್ಡ ದಾಖಲೆಗಳು ಮಾಡ್ಕೊಂಡಿದ್ದಾರೆ. ಇದನ್ನೆಲ್ಲ ಎಷ್ಟೇ ಹೇಳಿದ್ರು ಅಧಿಕಾರಿಗಳಿಗೆ ಯಾರೂ ಇಡ್ಸ್ಕೊಳ್ಳಲ್ಲ. ಆಮೇಲೆ ಮುಖ್ಯವಾಗಿ ಈ ಊರಿನ ಗ್ರಾಮ ಸದಸ್ಯ ಇಲ್ಲಿಂದ ಸೆಲೆಕ್ಟ್ ಆಗಿದ್ದಾರೆ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಒಂದು ದಿನ ಆದರೂ ಬಂದು ಈ ಥರ ಆಗಿದೆ, ಈಗ ಪಕ್ಕದಲ್ಲೇ ಇದ್ದಾನೆ ಈತ, ಈ ಸ್ಮಶಾನ ಹಿಂಗಾಗಿದೆಯಲ್ಲ, ಆತನ ಗಮನಕ್ಕೆ ಬಂದಿಲ್ವಾ?
ಗ್ರಾಮ ಪಂಚಾಯತಿ ಸದಸ್ಯ.
ಸದಸ್ಯ ಬೇರೆ, ಅದರಲ್ಲಿ ಈಗ ಅಧ್ಯಕ್ಷ ಬೇರೆ. ಈತ ಬಂದಿರೋದು ಯಾತಕ್ಕಿಲ್ಲಿ ಒಂದೇ ಒಂದು ಸಾರಿ 5 ಲಕ್ಷ ರೂಪಾಯಿ ರೋಡ್ ಮಾಡಿದ್ದೀವಿ ಸ್ಮಶಾನಕ್ಕೆ ಅಂತ ಹೇಳ್ಬಿಟ್ಟು ಆ ಬಿಲ್ ಮಾಡಿಸ್ಕೊಳ್ಳೋದಕ್ಕೆ ಹುಡುಗರಿಗೆ ಸುಳ್ಳು ದಾರಿ ತಪ್ಪಿಸ್ಬಿಟ್ಟು ಸೈನ್ಗಳು ಮಾಡಿಸ್ಕೊಂಡು ಹೋಗೋದಕ್ಕೆ ಬಂದಿದ್ದಾನೆ. ಮತ್ತು ನಾನು ಒಬ್ಬ ಅಧಿಕಾರಿಯಾಗಿ
ಆದರೆ ಆ ರಸ್ತೆ ಕಾಮಗಾರಿ ಆಗಿಲ್ವಾ ಸರ್?
ಆಗಿಲ್ಲ ಆಗಿಲ್ಲ ಆಗಿಲ್ಲ. ಈಗ ತಾವು ನೋಡಿದ್ರೆ ಈಗ ಬಂದಾಗ ರಸ್ತೆ ಅಲ್ಲಿ ಬೋರ್ಡ್ ಒಂದಿತ್ತು, ಆ ಬೋರ್ಡ್ ಹೊಡೆದಾಕಿದ್ದಾರೆ.
ಬಿಲ್ ಮಾಡ್ಕೊಂಡು ಬೋರ್ಡ್ ಹೊಡೆದಾಕಿದ್ದ ಸರ್.
ಆಮೇಲೆ
ಸ್ಮಶಾನ ಇದು JCB ಎಲ್ಲ
ಅಧ್ಯಕ್ಷರಿಗೆ, ನಿಮ್ಮ ಅಧ್ಯಕ್ಷರೇ, ನೀವು ಅಧ್ಯಕ್ಷರಾಗಿದ್ದೀರಾ, ಈ ಊರಿನ ಮೆಂಬರು ಸಹ, ನೀವು ಈ ದಲಿತ ಕಾಲೋನಿಗೆ ಇಷ್ಟೊಂದು ಕಷ್ಟ ಆಗ್ತಾ ಇದೆ, ಇಷ್ಟೊಂದು ತೊಂದರೆ ಆಗಿದೆ, ನಿಮ್ಮ PDO ನಿಮ್ಮ ಅಧಿಕಾರಿಗಳು ಯಾರೂ ಮಾಡ್ತಾ ಇಲ್ಲ, ನೀವು ಅಧ್ಯಕ್ಷರು, ನೀವೇನಾದರೂ ಕ್ರಮ ತಗೊಳ್ಳಿ ಇವ್ರ ಮೇಲೆ, ಅಥವಾ ನೀವೇ ಆದರೂ ಬಂದು ಮಾಡಿಸಿ ಅಂತ ಹೇಳ್ಬಿಟ್ಟು ಒಂದು ಸುದೀರ್ಘವಾದ ಲೆಟರ್ ಬರೆದಿದ್ದೀನಿ ಇವರಿಗೆ. ಇಲ್ಲಿನ ತನಕ ಅದಕ್ಕೆ ಉತ್ತರ ಇಲ್ಲ.
ಅಧ್ಯಕ್ಷರ ಹೆಸರೇನು ಸರ್?
ಅಧ್ಯಕ್ಷರ ಹೆಸರೇನಪ್ಪ ಅವರು?
ಹರೀಶ್
ಹರೀಶ್ ಅಂತ, ಚಿನ್ನನಾಗೇನಹಳ್ಳಿ.
ಚಿನ್ನಾಗನಹಳ್ಳಿ.
ಅವ್ರೇನಿದ್ರು ಬಿಲ್ಗಳು ಕಲೆಕ್ಟ್ ಮಾಡೋದು
ಸರ್. ಅವರ ಅವ್ರ ಮಿಸ್ಸಸ್ ಆಗಿರೋದು
ಅವರೇ.
ಅವರೇ ಅವರೇ. ಅವರು ಈ ಊರಿನ ಬಗ್ಗೆ ಸಾಕಷ್ಟು, ಈಗ ತಾವು ರಸ್ತೆ ನೋಡ್ಕೊಂಡು ಬಂದರೆ ಈ ಸರ್ಕಾರದವರು ಮಾಡಿರೋದು ರಸ್ತೆನ ಇಕ್ಕೆಲಗಳೆಲ್ಲನೂ ಮಣ್ಣಾಕಿಲ್ಲ. ಯಾರಾದರೂ ಒಬ್ಬರು ಬಿದ್ದರು ಅಂದರೆ ತಲೆಗೆ ಏಟಾಗುತ್ತೆ, ಕೈ ಕಾಲಿಗೆ ಏಟಾಗುತ್ತೆ, ಎಲ್ಲ ಆಗುತ್ತೆ. ಆದರೆ ಈ ರಸ್ತೆ ಸುರಕ್ಷಿತವಾಗಿದೆ, ಎಲ್ಲ ಅನುಕೂಲಗಳು ಆಗಿದೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಒಂದು NOC ಕೊಟ್ಬಿಟ್ಟು ರಸ್ತೆ ಇದನ್ನು ಮಾಡ್ಕೊಂಡಿದ್ದಾರೆ.
ಅವರೇ ಲೆಟರ್ ಕೊಟ್ಬಿಡ್ತಾರೆ.
ನಾವು ಇದ್ರ ಗಮನಕ್ಕೆ ತಗೊಂಡು ಬಂದಿದ್ದೀವಿ, ಲೋಕಾಯುಕ್ತರ ಗಮನಕ್ಕೂ ತಗೊಂಡು ಬಂದಿದ್ದೀವಿ. ಆದ್ರೂ ಏನು ಪ್ರಯೋಜನ ಅಲ್ಲ ಸ್ವಾಮಿ. ತಾವೇ ನೋಡ್ಬೋದು, ಸಮಾಧಿಗಳನ್ನೇ ಬೇರೆ ಕಡೆ ಇವ್ರು ಬದಲಾಯಿಸ್ತಾ ಇದ್ದರೆ ಇನ್ನು ನಮ್ಮಂಥ ಜನರನ್ನ ಬಿಡ್ತಾರಾ ಇವರು?